ಮಧ್ವಾಚಾರ್ಯರು ಪಾಲನೆ ಮಾಡ್ತಿದ್ದಂಥ ದ್ವೈತ ತತ್ವವನ್ನ ಪಾಲಿಸ್ಕೊಂಡು.
ಸರಿ ಬಾರಲ್ಲ. Hello guys, welcome back to my YouTube channel. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಈ ವ್ಲಾಗಿನ ವಿಶೇಷ ಅದ್ಭುತ ಏನು ಅಂದರೆ, ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಯಾರ್ಯಾರು ಅಂದರೆ ನಾನು, ನಮ್ಮಣ್ಣ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಸೊ ಇವಾಗ ಕ್ಯಾಬ್ಗೆ ವೆಯ್ಟಿಂಗು, ಕ್ಯಾಬ್ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ನಮ್ಮಣ್ಣ ಇಲ್ಲೇ ಇದ್ದಾನೆ, ಫುಲ್ ಕಟ್ಟಿಂಗ್ ಗಿಟ್ಟಿಂಗ್ ಮಾಡಿಸ್ಕೊಂಡು ರೆಡಿ ಆಗಿದ್ದಾನೆ. ನಮ್ಮಮ್ಮ ಸೆಂಡ್ ಆಫ್ ಮಾಡಕ್ಕೆ ಬಂದಿದ್ದಾರೆ. ನಾನು ಕಾಲೇಜ್ಗೂ ಬ್ಯಾಗ್ ಎತ್ಕೊಂಡು ಹೋಗಿದ್ದಿಲ್ಲ, ನನ್ನ ಕೈಯಲ್ಲಿ ಮಾತ್ರ ಬ್ಯಾಗ್ ಹೆಚ್ಚಿದ್ದಾನೆ. ಅವನು ಮಾತ್ರ ಫ್ರೀ ನೋಡಿ, ಎಲ್ಲ ಲಗೇಜ್ ನನ್ನ ಕೈಲಿ ಹಾಕ್ಬಿಟ್ಟು ಕಾಲೇಜ್ಗೂ ಬ್ಯಾಗ್ ಎತ್ಕೊಂಡೋಗಿಲ್ಲ ಸ್ವಾಮಿ ನನ್ನ ಕೈಲಿ.
ಕಾರಲ್ಲಿ ಬಿಚ್ಚಿದ್ಯಾ?
ನಮ್ಮಮ್ಮ ಬೇರೆ ಬೆಲ್ಟ್ ಬೇರೆ ಹಾಕಿದವ್ರೆ. ಹಾಂ ಬೇಡ ಇರಮ್ಮ, ಯಾವುದೋ ನ್ಯೂ ಬಸ್ ಮಾಡಿದಾನಂತೆ, ಆ ಬಸ್ನ ರಿವ್ಯೂನು ಮಾಡ್ತೀನಿ.
ಕಾರಲ್ಲಿ ಬಿಚ್ಚು.
ಸೊ ಅದು ರಿವ್ಯೂ ಅಲ್ಲ, ತೋರಿಸ್ತೀನಿ. ಬಸ್ ಒಳಗೆ ಬಾತ್ರೂಮ್ ಇದೆಯಂತೆ, ಅದೇನು ಬಸ್ಸಲ್ಲಿ ಬಾತ್ರೂಮ್ ಮಾಡ್ತಾರೋ ನಂಗೆ ಗೊತ್ತಿಲ್ಲ, ತೋರಿಸ್ತೀನಿ ನೋಡೋರಂತೆ.
ವರ್ಧಾ ಲೈನ್ಸ್, ವರ್ಧಾ ಲೈನ್ಸ್.
Wait and watch. Bye bye.
ಸರಿ, ಬಾಯ್.
ಸರಿ
ನಿಧಾನಕ್ಕೆ ಹೋಗಿ ಅಣ್ಣ. ಬಾಯ್.
ಸರಿ, ಬಾಯ್ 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 ಬಾಯ್. ಫೈನಲಿ ಮೆಜೆಸ್ಟಿಕ್ಗೆ we have come for Majestic.
Race course Anandrao circle ಕಣಲ್ಲ, race course Anandrao circle.
ಇವಾಗ ಹಾಂ Race course Anandrao circle ಅಂತೆ. ಇವಾಗ ಇಲ್ಲಿ ಹತ್ತುವರೆಗೆ ಬಸ್ ಬರೋದು, ನಾವು ಎಂಟುವರೆಗೆ ಬಂದಿದ್ದೀವಿ. ಟೂ ಅವರ್ಸ್ ಹಿಂಗೆ ಸುತ್ತಿ ಸುತ್ತಿ ಊಟ ಗೀಟ ಎಲ್ಲಾದರೂ ಹುಡುಕಿ ಊಟ ಮಾಡಿ ಆಮೇಲೆ ಬಸ್ ಹತ್ತಕ್ಕೆ ಬರ್ತೀವಿ. See you guys. ನಾವು ಹೌದು, ನಾವು we have come for having our dinner. Bus ಹತ್ತಿದ್ರೆ ಇನ್ನೆಲ್ಲೂ ನಿಲ್ಸಲ್ಲ, direct direct non stop bus ಅಂತೆ. So we have come for South Ruchi Square ಅಂತೆ. ಫುಡ್ಡು ತಿನ್ಬಿಟ್ಟು ಡಿನ್ನರು ಲೈಟಾಗಿ ತಿನ್ಬಿಟ್ಟು ಹೋಗಿ ಸ್ಲೀಪಿಂಗ್ ಕೋಚು ಮಲ್ಕೊಂಡ್ರೆ direct morning five thirty five ತರ್ಟಿಗೆ ಎಕ್ಸಿಟು ಇಳಿಸೋದು. ಸೊ ಸೊ ಫೈವ್ ತರ್ಟಿಗೆ will get out and reach ಆಗ್ತೀವಿ. ಬಸ್ಸದು ಒಂದು ಟೂರ್ ಮಾಡ್ತೀನಿ, ಅದಾದಮೇಲೆ ಡೈರೆಕ್ಟು ಮಂತ್ರಾಲಯ ರಾಯರ್ ಮಠನೇ. ವೆಜ್ಜೆ ತಿಂತಾರೆ, ನಾನ್ ವೆಜ್ ತಿಂತಿಲ್ಲ, ಆಮೇಲೆ ನಾನ್ ವೆಜ್ ತಿಂತಿದ್ದೀರಿ ಅಂತ ಅಂದ್ಕೊಳ್ಳೇಬೇಡಿ. ಡಿನ್ನರ್ ಬಂತು. ಏನು ಆರ್ಡರ್ ಮಾಡಿದ್ವಿ ಅಂದರೆ butter naan and paneer butter masala. So ಸಖತ್ತಾಗಿದೆ.
ಬಿಸಿ ಬಾಯಿ ಹಾಕೊಂಬಿಟ್ಟೆ. ಮಾತಾಡ್ಲಾ?
ಮಾತು ಮುಂದಕ್ಕಿದೆ.
ಮುಂದಕ್ಕಿದೆ ಮಾರಿ ಹಬ್ಬ ಅಂತ. ನೈಟ್ ರೋದ್ನ ಕೊಡ್ತಾನೆ. ಏನ್ ಮಾಡೋದು, ಬಂದ್ಬಿಟ್ಟಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀನಿ. ಅಮ್ಮ ಲೈಟ್ ಲೈಟ್ ಅನ್ಕೊಂಡು ಹೊಟ್ಟೆ ತುಂಬ ಊಟ ತಿನ್ಬಿಟ್ಟವನೆ, ತಿನ್ಬಿಟ್ಟಿದ್ದೀವಿ ಆ್ಯಕ್ಚುಲಿ. ನೋಡಿ ಸಾಕೇನಾ? ಇನ್ನು ಏನಾದರೂ? ಏ ಇರಲಿ
ಏಯ್ ನಡಿಯಲ್ಲ, ಟೈಮ್ ಆಯ್ತು.
ಗೈಸ್, ಫುಲ್ ಹೊಟ್ಟೆ ತುಂಬ ತಿಂದಿದ್ದೀವಿ. ಕಾನ್ಫಿಡೆನ್ಸ್ ಏನು ಅಂದರೆ ಬಸ್ಸಲ್ಲಿ ಬರ್ತಾರೆ ಅನ್ನೋದೇ ಕಾನ್ಫಿಡೆನ್ಸು. ಹೋಗಿ ಮಲ್ಕೊಂಡ್ರೆ ಡೈರೆಕ್ಟ್ ಬೆಳಗ್ಗೆನೇ ಎದ್ದೇಳೋದು. See you guys in bus.
ಕಾಣಿಸ್ತಾನೆ ಇರಲ್ಲ
ಕಾಣಿಸ್ತಿರುತ್ತೆ.
ಬೇರೆ ಕ್ಷೆಗೆ ಹೋಗಿರೋ ಗಾಡಿ ಬಿಡುವಾಗಿ
ಇಲ್ಲ ಇಲ್ಲ, ಇವ್ರಿಗೊಬ್ಬಂಗೆ ಶೆಕೆ, ನನಗೆ ಶೆಕೆ ಇಲ್ಲ.
ನಂಗೆ ಕಿಟಕಿ ಪಕ್ಕ ಪಕ್ಕ ಹೋಗ್ಬಿಟ್ರೆ.
ಬಸ್ ಹತ್ತಿದ್ವಿ, ಆದರೆ ಈ ಬಸ್ಸು ತೋರ್ಸೋಣ ಅಂತ ಇದ್ದೆ. ತೋರ್ಸೋಣ ಅಂದ್ಕೊಂಡ್ರೆ ಬಸ್ ಫುಲ್ ಎಲ್ಲ ಮಲಗಿದ್ದಾರೆ. ನಾವೇ ಲಾಸ್ಟ್
ಓ ಲಾಸ್ಟ್ ಹತ್ರ. ಸೊ ಅದಕ್ಕೆ bus trip cancel.
ನಾವೇ ಲಾಸ್ಟ್ ಹತ್ತಿರೋದು. So bus trip can tour cancel. ಬೆಳಗ್ಗೆ ಆದರೆ ತೋರಿಸ್ತೀನಿ. ಬಾತ್ರೂಮ್ ಇದೆ ಅಂದ್ಕೊಂಡೆ, ಇದೆ, ಆದರೆ ಎಂಡಲ್ಲಿಲ್ಲ, ಸ್ಟಾರ್ಟಿಂಗ್
ಸ್ಟಾರ್ಟಿಂಗ್ ಅಲ್ಲಿ ಇದೆ, ಬೇಜಾನ್ ಜನ ಹೋಗಿದ್ದಾರೆ, ಎಲ್ಲ ಯೂಸ್ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ.
ಸ್ಟಾರ್ಟಿಂಗ್ I ಇದು ಸ್ಟಾರ್ಟಿಂಗಲ್ಲಿದೆ. ಏನಾದರೂ ಹೋದರೆ ಡ್ರೈವರ್ ಅಂಕಲ್ ಪಾಪ ಏನು ಅನ್ಕೊಳ್ಳೋಣ ಅಂದ್ಬಿಟ್ಟು ಮಧ್ಯರಾತ್ರಿ ಡ್ರೈವರ್ ಅಂಕಲ್ ಮಲ್ಕೊಂಡ್ಮೇಲೆ ಹೋಗಿ ಹೋಗಿ
ಇಲ್ಲ ಬೇಡ, ಮಧ್ಯ ಮಧ್ಯರಾತ್ರಿ ಟೂ ಮಧ್ಯರಾತ್ರಿ ಟೂಗೆ ಟೂಗೆ ಹೋಗೋದು
ಗಲೀಜ್ ಅಲ್ಕಾಗೈತೆ. ಡೈರೆಕ್ಟಿನ ಮಂತ್ರಾಲಯನೇ ಹೋಗಿ ಸಿಗ್ತೀವಿ.
ಡೈರೆಕ್ಟ್ ಅಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್.
ಆಲ್ರೆಡಿ ಆಲ್ರೆಡಿ ಮಲಗಿದ್ದೀವಿ, ಒಳ್ಳೆ ಪೊಸಿಷನ್ಗೆ ಬಂದಿದ್ದೀವಿ.
ಇನ್ನೊಂದು ಅರ್ಧ ಗಂಟೆ ಮೂವ್ ಆಗ್ತಿದ್ದಂಗೆನೆ ನಿದ್ದೆ ಫ್ಲ್ಯಾಟ್.
ಇವನ್ ಇವನಿಗಿನ್ನೊಂದು ಅರ್ಧ ಗಂಟೆ ಇವನಿಗಿನ್ನೊಂದು ಅರ್ಧ ಗಂಟೆ ಸರಿ ಸರಿ ಕೆಲಸ ಕೊಡ್ತೀನಿ. ಫೈನಲಿ ಮಾರ್ನಿಂಗ್ ಫೈವ್ ತರ್ಟಿಗೆ we have reached Mantralaya. ಒಳ್ಳೆ ನಿದ್ದೆ, ಇವನು ಒಳ್ಳೆ ನಿದ್ದೆ ಮಾಡ್ಬಿಟ್ಟು ಹಾಂ. ಇವಾಗ ರೂಮ್ನ ಆನ್ಲೈನಲ್ಲಿ ಎಲ್ಲೂ ನಾವು ಬುಕ್ ಮಾಡಿಲ್ಲ, ಇಲ್ಲೇ ಬಂದು ಬುಕ್ ಮಾಡೋಣ ಅಂದ್ಕೊಂಡಿದ್ದೀವಿ. ಸೊ ಹೋಗಿ ರೂಮ್ ನೋಡ್ತಿದ್ದೀವಿ, ನೋಡಿ ಬುಕ್ ಮಾಡಿ ಫ್ರೆಶ್ ಆಗಿ ದೇವಸ್ಥಾನಕ್ಕೆ ಹೋಗ್ತೀವಿ, ನೋಡೋರಂತೆ. ರೂಮ್ ಯಾವ್ದೋ ಬಂದ್ವಿ ನೋಡಿ, ನಮ್ಮ ಬೆಡ್ ಇದೆ, ಐತಿ ಒಂದು ಬಾತ್ರೂಮ್ ಇದೆ ಅಷ್ಟೇ. ಸಿಂಪಲ್, ಇಬ್ರಿಗೆ ಸಾಕು ಇಷ್ಟು ರೂಮ್. ಟಿ ವಿ ಬೇರೆ ಇದೆ, ರೂಮಲ್ಲಿ ಇರೋದೇ ಇಲ್ಲ. ಅಬ್ಬಾ, ಇವಾಗ ಏನಿಲ್ಲ, ಫೋನೆಲ್ಲ ಚಾರ್ಜ್ ಹಾಕಿ ಫ್ರೆಶ್ ಆಗಿ ರೆಡಿಯಾಗಿ ದೇವಸ್ಥಾನಕ್ಕೆ ಪಟ ಪಟ ಅಂತ ಹೋಗೋದಷ್ಟೇ. ಗೈಸ್ ಫುಲ್ ರೆಡಿಯಾಗಿ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ವೆಹಿಕಲಲ್ಲಿ ಹೋಗ್ತಾ ಇದ್ದೀವಿ, ಇಲ್ಲೇ ಅಂತ ದೇವಸ್ಥಾನ ನೋಡಿ. ಇವನು ರೆಡಿಯಾಗಿದ್ದಾನೆ. ಆಯಣ್ಣ ಶೈನ್ ಹೊಡಿತಿದೆಯಲ್ಲ.
ದೇವಸ್ಥಾನಕ್ಕೆ ಹೋಗೋದೇ ಒಂದು ಖುಷಿ. ಬೆಳಗ್ಗೆ ಬೆಳಗ್ಗೆ ನೋಡಿ ಹಸುಗಳು ಬೇರೆ ಬಂದಿದೆ. ಓ ಫೈನಲಿ ಬಂದ್ಬಿಟ್ವಿ.
ಎಷ್ಟೋ ವರ್ಷಗಳ ನಂತರ, ಅಂದರೆ ಇದೇ ಫಸ್ಟ್ ಟೈಮು.
ಜೋರಾಗಿ ಮಾತಾಡಲು ಕೇಳಿಸ್ತಿಲ್ಲ ಅಲ್ಲಿ,
ಮೈಕ್ ಕೊಟ್ಟಿಲ್ಲಲ್ಲ ನೀನು.
ಮೈಕ್ ಬೇಡ ಏನ್ ಬೇಡ, ಮಾತಾಡೋ ಜೋರಾಗಿ.
ಎಷ್ಟೋ ದಿನಗಳ ನಂತರ, ಅಂದರೆ ಇದೇ ಮೊದಲ ಬಾರಿ ಬರ್ತಾ ಇರೋದು. ಬಟ್ ದೇವರ
ವರ್ಷಗಳೇ ಫಸ್ಟ್ ಟೈಮ್ ಬರ್ತಿರೋದು.
ಅದೇ ಹೇಳ್ತಾ ಇರೋದು, ಇದೇ ಫಸ್ಟು.
ಹ್ಮ್ ಅಯ್ಯೋ ಹಸು ನೋಡು ಅಲ್ಲಿ.
ದೇವರ ಅನುಗ್ರಹ ಪಡೆದು ರಾಯರು ಇವತ್ತು ನಮಗೆ ದಾರಿ ತೋರಿಸಿ ಇವತ್ತು ನಮ್ಮನ್ನ ಕರೆ ಮಾಡಿಕೊಂಡಿದ್ದಾರೆ.
ವಾವ್. ಹ್ಮ್
ಅದರಿಂದ ರಾಯರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಇವತ್ತು
ಜಾಸ್ತಿ ಶೂಟ್ ಮಾಡ್ತಾನೆ ಇರಿ, ಅಲ್ಲಿ ಹಸು ತೋರಿಸ್ತೀನಿ ನೋಡಿ.
ನಮ್ಮ ಇಕ್ಸ್ಕೊಂಡ್ಬಿಡ್ತೀಯಾ?
ವಾವ್, ಸಖತ್ತಾಗಿದೆ ನೋಡಿ.
ಬಾ ನಮ್ಮ
ಲೋ ಬಾರ, ಅಲ್ಲಿ ಇರ್ತಾರೆ, ಬಾರಲೋ. ವಾವ್, ನೋಡಕ್ಕೆ ಒಂಥರ ಮಜಾ ಇದೆ.
ರಾಘವೇಂದ್ರ
ಇವನಿಲ್ಲೇ ಜಾಸ್ತಿ ಓವರ್ ಭಕ್ತಿ ತೋರಿಸ್ತಾನೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು.
ಎಲ್ರು ನಿಮ್ಮ ಅಣ್ಣಂಗೆ ಏನ್ ಕೆಲ್ಸ ಏನ್ ಕೆಲ್ಸ ಅಂತಿದ್ರಲ್ಲ, ನಮ್ಮ ಅಣ್ಣ ಪೂಜಾರಿ,
<laughs> ಒಂಥರ ಜಾಗನೇ ಪ್ರಶಾಂತವಾಗಿ ನೆಮ್ಮದಿಯಾಗಿ,
ಪೂಜೆ ಮಾಡ್ತಾನೆ. ಲೋ ಅಲ್ಲಿ ಮುಂದೆ ಹೋದ್ರೆ ಜನ ಇರೋದು ಗೊತ್ತಾಗತ್ ಬಾ, ಇಲ್ಲಿ ಜನ ಇಲ್ಲ ನಿನಗೆ.
ಜನ ಅಂತ ಅಲ್ಲ, ನೆಮ್ಮದಿಯಾಗಿ ಒಂದು ಪಾಸಿಟಿವ್
ನಮ್ಮ ಮನೆ ದೇವ್ರ ಮನೇಲಿ ಕುತ್ಕೊಂಡ್ರು ನೆಮ್ಮದಿ ಇರುತ್ತೆ. ಬನ್ನಿ, ಇವನ್ ಕತೆ ಹೊಡಿತಾನೆ, ಇವನ್ ಮಾತು ನಂಬೇಡಿ, ಆರಾಮಾಗಿ ಬಂದು ದರ್ಶನ ಮುಗಿಸ್ಕೊಂಡು ಹೋಗಬೇಕು.
ಪಾಸಿಟಿವ್ ವೈಬ್ ಸಿಗ್ತಿದೆ.
ಐದ್ ನಿಮಿಷದಲ್ಲಿ ಒಳ್ಳೆ ದರ್ಶನ ಆಯ್ತು. ಪ್ರಸಾದ ಇಸ್ಕೊಂಡು ಹೋಗ್ತಾ ಇದೀವಿ ನೋಡಿ. ಪ್ರಸಾದ ಜಾಸ್ತಿ ತಗೊಂಡ್ಬಿಟ್ಟಿದ್ದಾನೆ.
ಎಲ್ಲ ಕೊರಿಯರ್ ಕೊರಿಯರ್ ಮಾಡಿಸ್ಕೊಡ್ತೀನಿ, ಅಡ್ರೆಸ್ ಕಳ್ಸ್ಕೊಡ್ರಿ.
ಎಲ್ರಿಗೂ ಮನೆ ಮನೆಗೂ ಪ್ರಸಾದ
ಯಾರು ಬೇ ಮುಂಡ?
ತೋರ್ಸ ಪ್ರಸಾದ.
ಹಾ ಮಾಡ್ತೀನಿ. ನೋಡ ತೆಗ್ದ್ಬಿಡು ಒಂದು ಕರೆಕ್ಟಾಗಿ, ಆಮೇಲೆ ಸಿಗಲ್ಲ.
ಇವಾಗ ನಮ್ಮ ಅಣ್ಣಾಜಿ ಅವರು ದೇವಸ್ಥಾನದ ಇತಿಹಾಸ ಅಂತ ಏನೋ ಹೇಳ್ತಾರಂತ ಕೇಳಿ.
ದೇವಸ್ಥಾನ ಇತಿಹಾಸ ಅಂದ್ರೆ ಎಲ್ಲ ತಿಳಿದಿರೋದೆ. ಬಟ್ ಏನು ಅಂದ್ರೆ ಈ ರಾಘವೇಂದ್ರ ಸ್ವಾಮಿಯವರು ಹದಿನೇಳನೇ ಶತಮಾನದಲ್ಲಿ ಮಧ್ವಾಚಾರ್ಯರು ಪಾಲನೆ ಮಾಡ್ತಿದ್ದಂತ ದ್ವೈತ ತತ್ವವನ್ನ ಪಾಲಿಸ್ಕೊಂಡು ಅದರ ಬಗ್ಗೆ ಎಲ್ಲರಿಗೂ ಅರಿವು ಮೂಡಿಸ್ಕೊಂಡು ಮುಂದಕ್ಕೆ ಎಲ್ಲರೂ ಈ ತತ್ವನ ಫಾಲೋ ಮಾಡ್ಲಿ, ಈ ತತ್ವದಿಂದ ಅನೇಕ ವಿಷಯಗಳನ್ನ ತಿಳ್ಕೊಳ್ಳಿ ಅಂದ್ಬಿಟ್ಟು ಈ ತರ ರಾಯರು ಇಲ್ಲಿ ಬಂದು ಐಕ್ಯರಾಗಿದ್ದಾರೆ. ಅವರ ಅನುಗ್ರಹ ಇವಾಗ್ಲೂ ಈ ಜಾಗದಲ್ಲಿದೆ. ಮೂಲ ಬಂದ್ಬಿಟ್ಟು ಕುಂಭಕೋಣಮ್ಮು, ಬಟ್ ದೇವಸ್ಥಾನ ಕಟ್ಟಿದ್ದೆಲ್ಲ ಹದಿನೈದು ಹದಿನೈದನೇ ಶತಮಾನದಲ್ಲಿ. ರಾಯರಿಗೂ ಮುಂಚೆ ರಮಾನಂದ ತೀರ್ಥ ಮತ್ತು ವಿಜಯೇಂದ್ರ ತೀರ್ಥ ಅಂತ ಸ್ವಾಮಿಗಳಿದ್ರು. ಅವ್ರು ಆದ್ಮೇಲೆ ರಾಘವೇಂದ್ರ ಸ್ವಾಮಿಗಳು ಬಂದಿರೋದು. ಅವ್ರದ್ದು ನೋಡ್ಬೋದು ನೀವು ಸನ್ನಿಧಿ. ಈ ಸನ್ನಿಧಿನೇ ಒಂಥರ ವಿಶಾಂತಿವಾಗಿ, ಒಂಥರ ಮೈಂಡ್ ಫುಲ್ ಪಾಸಿಟಿವ್ ವೈಬ್ಸ್ ಅಲ್ಲಿ ಏನೋ ಒಂಥರ ಎಲ್ಲ ಫೀಲು ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ. ಎಲ್ಲಾರ್ಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡಿದ್ದೀನಿ.
ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡಿದ್ದೀನಿ ಅನ್ನೋದು ಕ್ರಮ ಸಂಖ್ಯೆ ಏಳು. ಇವ್ನು ಬಿಡೋದೆಲ್ಲ ಓಳು. ಯಾರ ಸ್ವಾಮಿ ಇವೆಲ್ಲ ಹೇಳಕ್ ಚೆನ್ನಾಗಿರುತ್ತೆ, ಅಲ್ಲಿ ಹೋಗ್ಬಿಟ್ಟು ನನಗೆ ಬೇಡ್ಕೊಂಡ್ರೆ ನಂಗೆ ಬೇಡ್ಕೊಳಕ್ ಏನು ಗೊತ್ತಾಗ್ತಾನೆ, ಬರೀ ಕೈ ಮುತ್ಕೊಂಡು ನಿಂತಿದ್ದೀನಿ.
ಅದು ದೇವ್ರ ಮುಂದೆ ನಿಂತ್ಕೊಂಡಾಗ ನಾವು ಮರ್ತು ಬಿಡ್ತೀವಿ ಏನ್ ಕೇಳ್ಕೊಬೇಕು ಅಂತ. ಬಟ್ ಆ ದೇವ್ರಿಗೆ ಗೊತ್ತಿರುತ್ತೆ ಇವ್ನಿಗೆ ಏನ್ ಕೊಡ್ಬೇಕು, ಇವ್ನ್ ಏನ್ ಕೊಟ್ರೆ ತಡಿತಾನೆ, ಇವ್ನಿಗೆ ಯಾವ ಶಕ್ತಿ ಯಾವ ರೂಪದಲ್ಲಿ ಕೊಡ್ಬೇಕು ನಾನು ಅಂದ್ಬಿಟ್ಟು
ದೇವ್ರು ಇವನಿಗೆ ಜಾಸ್ತಿ ಮಾತಾಡೋದು ಕೊಟ್ಟಿ ಕೊಟ್ಟಿ
ಜನಕ್ಕೆ ವಿಷಯ ತಿಳಿಸ್ಬೇಕು, ಜ್ಞಾನನ ಅರಿವು ಮೂಡಿಸ್ಬೇಕು.
ತಿಳ್ಸಾ ತಿಳ್ಸು, ನನ್ ನಿನ್ ಬೇಡ ಅಂತಿಲ್ಲ, ನಾನ್ ಬೇಡ ಅಂತಾನೆ ಇಲ್ಲ. ಇವಾಗ ಕಮೆಂಟ್ ಅಲ್ಲಿ ಹಾಕ್ತಾರೆ ನಿಮ್ ಅಣ್ಣಂಗ್ ಮಾತಾಡಕ್ ಬಿಡೋ ಬೋಮನೆ.
ಎಷ್ಟೋ ಎಷ್ಟೋ ಜನಕ್ಕೆ ಇದ್ರ ಇತಿಹಾಸ ಗೊತ್ತಿಲ್ಲ, ಸುಮ್ನೆ ಬರ್ತಾರೆ ಜಾಗಕ್ಕೆ.
ನಾನ್ ಈ ಶೆಕೆಲಿ ಈ ಶೆಕೆಲಿ ಅಳಕ್ಕಾಗ್ದೆ ನಗಕ್ಕಾಗ್ದೆ.
ನಾವು ತುಂಬಾ ತುಂಬಾ ವರ್ಷಗಳಿಂದ ಬರ್ಬೇಕು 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 ಅನ್ಕೊಂಡು ಕೊನೆಗೂ
ಆದ್ರೂ ಗೈಸ್ ಒಂದು ಓಪನ್ ಆಗಿ ಹೇಳೋದು ಏನ್ ವಿಷಯ ಅಂದ್ರೆ, ಯಾವ್ದೇ ದೇವಸ್ಥಾನಕ್ಕೆ ಹೋದ್ರು ಇವಾಗ ನಮ್ಗೆ ಐದ್ ನಿಮಿಷಕ್ಕೆ ದರ್ಶನ ಆಯ್ತು, ಯಾವ್ದೇ ದರ್ಶನಕ್ಕೆ ಹೋದ್ರು ಈ ದುಡ್ಡು ಕೊಟ್ರೆ ಬೇಗ ಬಿಡೋದು, ಇಲ್ಲ ಬಂದು ಬನ್ನಿ ಇಲ್ಲಿ ಕರ್ಕೊಂಡು ಹೋಗ್ತೀವಿ ದುಡ್ಡು ಕೊಟ್ವಿ ಅಂದ್ಬಿಟ್ಟು ದರ್ಶನ ಮಾಡ್ಸೋದು, ಇವೆಲ್ಲ ಇದ್ದೇ ಇರುತ್ತೆ. ಅವೆಲ್ಲ ಇಲ್ದಿರ ಎಲ್ರು ಯಾವಾಗ ಒಂದೇ ತರ ಬಿಡ್ತಾರೋ ಅವಾಗ ದೇವ್ರಿಗೂ ಖುಷಿ ಇರುತ್ತೆ.
ಅದು ಆಕ್ಚುಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಜಡ್ಜ್ಮೆಂಟ್ ಬಂದಿದೆ, ವಿ ಐ ಪಿ ಕಲ್ಚರ್ನ ಬ್ಯಾನ್ ಮಾಡಬೇಕು ಅಂತ. ಬಟ್ ಅದು ಅಷ್ಟು ಸುಲಭವಾಗಿ ಮಾಡೋಕ್ಕಾಗಲ್ಲ, because ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಇನ್ಫ್ಲೂಯೆನ್ಷಿಯಲ್ ಪೀಪಲ್ಸ್ ಇರೋದು, ಅದರಿಂದ ಏನು ಮಾಡೋಕ್ಕಾಗಲ್ಲ. ಟೆಂಪಲ್ಲು ಎಲ್ಲ ಎಲ್ಲ ಒಂದು ಹೈರಾರ್ಕಿ.
ಬಿಡಿ ಇವಾಗ ಆಗಿದ್ದಾಯ್ತು, ಇವಾಗ ಒಳ್ಳೆ ದರ್ಶನ ಆಯ್ತಾ, ನಮಗೆ ಮನ್ಸಿಗೆ ನೆಮ್ಮದಿ ಸಿಕ್ತಾ, ಅಷ್ಟೇ ಬೇಕಾಗಿರೋದು.
ಈ ಸಿಸ್ಟಮ್ಮು ಪ್ರತಿಯೊಬ್ಬರು
ಆ್ಯಂಡ್ ಇವಾಗ ನಾವು ಇನ್ನ ಐದು ದೇವಸ್ಥಾನ ಇದೆಯಂತೆ ಇಲ್ಲಿ, ಅದಕ್ಕೆ ಆಟೋದಲ್ಲೇ ಹೋಗ್ಬೇಕಂತೆ.
ಆಟೋದಲ್ಲೇ ಅಲ್ಲ, ಹೆಂಗಾದ್ರೂ ಹೋಗ್ಬೋದು, ಜೀಪು ಆಟೋ ಎಲ್ಲ ಇರುತ್ತೆ, ಆಟೋಲ್ಲಿ ಹೋಗೋಣ.
ಹಾಂ ಹೆಂಗಾದ್ರು ಅಂದ್ರೆ ಜೀಪ್ ಆಯ್ತಾ? ಜೀಪಲ್ಲಿ ಹೋಗೋಣ ಕಣ, ಸಖತ್ತಾಗಿ.
ಚೈಲ್ಡ್ ಮಗ ಅನ್ಕೋತಾರೆ ಕಣೋ.
ಸರಿ ಗೈಸ್, ಏನ್ರೆಲ್ಲ ಕರ್ಕೊಂಡು ಹೋಗ್ತಾನಂತೆ, ನನ್ನ ಆರಾಮಾಗಿ ಕರ್ಕೊಂಡೋದ್ರೆ ಸಾಕು. ನಾನು ಆಟೋದಲ್ಲಿ ಕರ್ಕೊಂಡೋದ್ರೆ ಆಟೋದವ್ರಿಗೆ ಭಯ ಆಗುತ್ತೆ, ಆಟೋ ಗೀಟೋ ಎದ್ಬಿಟ್ರೆ ಅಂತ.
ಓ ಒಳ ಕುತ್ಕೊಳ್ಳೋಣ ನಾವು, ಏನ್ ಕುತ್ಕೊಳ್ಳೋ, ಅವ್ರಿಗೆ ಬೇಜಾನ್ ಎಕ್ಸ್ಪೀರಿಯನ್ಸ್ ಐತೆ.
ಏ ಒಂದ್ ಕಡೆ ಎದ್ಬಿಟ್ರೆ ಏನ್ ಮಾಡೋದು ಅದಕ್ಕೆ. ಸರಿ ಗೈಸ್ ಆಯ್ತು, ಇನ್ನ ಐದು ದೇವಸ್ಥಾನ ಮರ ರೂಮ್ಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಇನ್ನೊಂದು ಐದು ದೇವಸ್ಥಾನ ತೋರಿಸ್ತೀವಿ, ನೋಡಿ ಖುಷಿ ಪಡೋರಂತ ಇರಿ.